ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಶ್ರೀರಾಮಕೃಷ್ಣರು ಗಂಟಲು ಕ್ಯಾನ್ಸರ್ ರೋಗ ಪೀಡಿತರಾದರೂ ಸದಾ ಭಾವಸಮಾಧಿ ನಿಮಗ್ನರಾಗಿ ಭಕ್ತರಿಗೆ ದರ್ಶನ ಮತ್ತು ಅವರೊಂದಿಗೆ ಮಾತುಕತೆ ನಡೆಸ್ತಾ ಇದ್ರು ಎಂದು ಚಳ್ಳಕೆರೆ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಪಿಎಸ್ ಮಾಣಿಕ್ಯ ಸತ್ಯನಾರಾಯಣ ತಿಳಿಸಿದ್ದಾರೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಯುಗಾವತಾರ ಶ್ರೀರಾಮಕೃಷ್ಣ ಭಾಗ ಎರಡರ ಗ್ರಂಥ ಪಾರಾಯಣ ಮಾಡುತ್ತಾ ದಕ್ಷಿಣೇಶ್ವರಕ್ಕೆ ವಿದಾಯ ಎಂಬ ಅಧ್ಯಾಯವನ್ನ ಓದಿ ವಿವರಣೆ ನೀಡಿದ್ದಾರೆ. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ವಿಷ್ಣು ಸಹಸ್ರನಾಮ ಪಠಣೆ ಭಜನೆ, ದಿವ್ಯಾತ್ರೆಯರಿಗೆ ಮಂಗಳಾರತಿ ನಡೆಯಿತು.
ಒಂದು ಸಮಾಧಿ ಸ್ಥಿತಿಗೇರುವ ವಿಷಯದಲ್ಲಿ ಮತ್ತೆ ಜಗದೊಡೆಯನಾಥರ ವಿಷಯದಲ್ಲಿ ಯಾವಾಗಾದರೂ ಬರುವ ಪ್ರಸಂಗ ಅವರಿಗೆ ಬಂದರೆ, ಅಂದರೆ ಅವರು ಯಾವಾಗಲೂ ಸಮಾಧಿ ಸ್ಥಿತಿ ಒಳಗಿರ್ತಾರಲ್ಲ, ಅದು ಅದು ಆ ಥರ ಆಗಬಾರ್ದು ಅಂತ ನೋಡ್ಕೋಬೇಕಂತ ಹೇಳ್ತಾರೆ ಅವರು.
ಸತ್ಸಂಗ ಸಭೆಯಲ್ಲಿ ವನಜಾಕ್ಷಿ ಮೋಹನ್, ವೆಂಕಟಲಕ್ಷ್ಮಿ, ಯತೀಶ್ ಎಂ ಸಿದ್ದಾಪುರ, ಪುಷ್ಪಲತಾ, ಜಿ ಯಶೋಧ ಪ್ರಕಾಶ್ ಉಪಸ್ಥಿತರಿದ್ದರು.
ಮನಸ್ಸನ್ನು ಸಮಾಧಿ ಸ್ಥಿತಿಯಲ್ಲಿ ಇರದಂತೆ ತಡೆದುಕೊಳ್ಳಲು ಅವರಿಗೆ ಸಾಧ್ಯವೇ ಆಗುತ್ತೆ. ಆದರೆ ಆ ಥರ ಬಂದಾಗ ಅವ್ರು ತಡಿತಾ ಇರಲಿಲ್ಲ. ಅವ್ರು ಅವ್ರು ಗುರ್ತಾದಂಗೆ ಬಂದ್ಬಿಡೋದು, ಅವರು ಅವರ ಮನಸ್ಸು ಸಮಾಧಿ ಸ್ಥಿತಿಗೆ ಬರೋದು. ಹಾಗೆ ಸಂ ಸಂಸಾರ ಪಾಶದಲ್ಲಿ ಸಿಲುಕಿಕೊಂಡ ಜನರು ಜ್ಞಾನ ಭಕ್ತಿ ಶಾಂ ಶಾಂತಿಗಳನ್ನು ಅರಸಿ ಬಂದಾಗ ಕೃಪಾವಶರಾಗಿ ಎಂದಿನಂತೆಯೇ ಅವರನ್ನೆಲ್ಲ ಪ್ರೀತಿಯಿಂದ ಬರಮಾಡಿಕೊಂಡರು. ಆದರೆ ಬಂದ ಭಕ್ತರನ್ನೆಲ್ಲ ಭಾಳ ಪ್ರೀತಿಯಿಂದ ಬರ್ ಬರಮಾಡ್ಕೊಳ್ತಾ ಇದ್ರು. ಹೋಗಲಿ, ಅವರ ದರ್ಶನಾರ್ಥಿಗಳ ಸಂಖ್ಯೆಗಾದರೂ ಮಿತಿ ಇದೆಯೇ? ಆದರೆ ಬರೋ ಬರೋರು ಹೋಗೋರೇನು ಕಡಿಮೆ ಇರ್ತಿರ್ಲಿಲ್ಲ, ಯಾವಾಗಲೂ ಬಂದು ಹೋಗ್ತಲೇ ಇರ್ತಿದ್ರು, ಅವರೇನು ಕಡಿಮೆ ಇರ್ತಿರ್ಲಿಲ್ಲ. ಅದು ಯಾವಾಗಲೂ ಬ್ಯುಸಿ ಇರೋರು ರಾಮಕೃಷ್ಣ ಸ್ವಾಮಿಗಳು. ಇಲ್ಲ, ಇಂದಿನ ಭಕ್ತರ ಭಕ್ತರಲ್ಲದೆ ಪ್ರತಿದಿನವೂ ಸುಮಾರು ಐದಾರು ಜನರಾದರೂ ಹೊಸಬರು ಬರುತ್ತಿದ್ದರು. ಅಂದರೆ ಮಾಮೂಲು ಬರ್ತಿರೋರ್ಗಿನ್ನ ಇನ್ನೂ ಭಾಳ ಜನ ಬರ್ತಾರೆ.